ನೋಡಿ, ಇಷ್ಟೆಲ್ಲ ಸಾಲು ಸಾಲು ಆರೋಪಗಳಿದೆ. ಈ ಆರೋಪ ಮಾಡ್ತಾ ಇರೋದು ಬೇರೆ ಯಾರು ಅಲ್ಲ, ಅದೇ ಧರ್ಮರಾಯ ಸ್ವಾಮಿ ದೇಗುಲದ ನಿಕಟ ಪೂರ್ವ ಅಧ್ಯಕ್ಷರು ಸತೀಶ್ ಅವರು ಆರೋಪ ಮಾಡಿದ್ದಾರೆ. ನಿನ್ನೆ ಮಾತನಾಡಿದ್ದಾರೆ. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳಿದ್ದಾರೆ ಒಂದ್ಸಾರಿ ಕೇಳಿಸ್ಕೊಂಡ್ ಬರೋಣ.
ಬೆಂಗಳೂರಿನ ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಏನು ಅಧಿಕಾರಿಗಳು ಚಿನ್ನವನ್ನ ಕಳ್ಳತನ ಮಾಡಿದ್ದಾರೆ ಒಂದು ಆರೋಪವನ್ನ ಕೇಳಿ ಬರ್ತಾ ಇದೆ. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಖುದ್ದು ಏನು ಆ ದೇವಸ್ಥಾನದ ಆಡಳಿತ ಮಂಡಳಿಯ ಸದಸ್ಯರು ಮತ್ತು ನಿಕಟಪೂರ್ವ ಅಧ್ಯಕ್ಷರಾದ ಸತೀಶ್ ಅವರು ಇದ್ದಾರೆ. ಅವರನ್ನ ಮಾತನಾಡಿಸೋ ಪ್ರಯತ್ನ ಮಾಡ್ತೀನಿ. ಸರ್, ಇದು ಏನ್ ಆರೋಪ ಮಾಡ್ತಾ ಇದ್ದೀರಿ? ಚಿನ್ನವನ್ನ ಅಧಿಕಾರಿಗಳೇ ಮನೆಗೆ ತಗೊಂಡು ಹೋಗಿಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀರಿ. ಏನ್ ಸರ್ ಆರೋಪ ಇದು?
ಸರ್, ದೇವಸ್ಥಾನದಿಂದ ಯಾವುದೇ ಒಂದು ಒಡವೆ ಹೊರಗಡೆ ತೊಗೊಂಡೋಗ ಅವರಾಗ್ಲಿ ನಾವಾಗ್ಲಿ ಯಾರೂ ತೊಗೊಂಡೋಗಂಗಿಲ್ಲ, ಇನ್ಕ್ಲೂಡಿಂಗ್ ಪೂಜಾರಿನೂ ತೊಗೊಂಡೋಗಂಗಿಲ್ಲ. ಇವ್ರು ಏನು ಮಾಡ್ತಾರೆ, ಏಕಾಏಕಿ ಒಂದು ಒಡವೆನ ಒಂದು ನೆಕ್ಲೆಸ್ನ ತೊಗೊಂಡೋಗ್ತಾರೆ. ನನಗೆ ಮೆಸೇಜ್ ಕೊಡೋದನ್ನು ಅಧಿಕಾರಿಗಳಲ್ಲಿ ಒಬ್ಬರೇನೆ ಈ ಥರ ಮಾಹಿತಿ ಕೊಡ್ತಾರೆ. ನಾನು ಬಂದು ಅವ್ರನ್ನ ಕೇಳ್ತೀನಿ. ಅವ್ರು ಕೇಳಿದಾಗ ಒಂದು ಮಾತು ಹೇಳ್ತಾರೆ, ನೀವು ಯಾರು ಕೇಳೋಕ್ಕೆ, ಯಾಕಂದರೆ ನಮ್ಮ ಗಮನಕ್ಕೆ ತಂದ್ಬಿಟ್ಟು ಅವ್ರು ಮಾಡಬೇಕು, ಅವ್ರು ನೀವು ಯಾರು ಕೇಳೋಕ್ಕೆ ನಮ್ಗೆ ಗೊತ್ತು ಅಂತಾರೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಡಿ ಸಿ ಅವ್ರಿಗೆ ಎ ಡಿ ಸಿಗೆಲ್ಲ ಕಂಪ್ಲೇಂಟ್ ಮಾಡಿ ಅದನ್ನು ಇದಕ್ಕೆ ಹಾಕೊಳ್ತೀನಿ, ಏನು ಆರ್ ಟಿ ಐ ಮುಖಾಂತರ ಹಾಕೊಳ್ತೀನಿ.
ಸರ್, ಈ ಈ ರೀತಿ ದೇವಸ್ಥಾನದಲ್ಲಿ ಘಟನೆ ಆಗಿದೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ ಸರ್ ಅದು?
ನನಗೆ ಮುಜರಾಯಲ್ಲೇ ಒಂದು ಅಧಿಕಾರಿ ಮೆಸ್ ಫೋನ್ ಮಾಡ್ತಾರೆ, ಈ ಥರ ಮಾಡ್ತಾ ಇದ್ದಾರೆ, ಒಂದು ನೆಕ್ಲೆಸ್ನ ಜೋಬಲ್ಲಿ ಇಟ್ಕೊಂಡಿದ್ದಾರೆ ಅಂತ ನನಗೆ ಮುಜರಾಯಿಂದಾನೇ ಒಂದು ಅಧಿಕಾರಿ ಹೇಳ್ತಾರೆ. ಆದರೆ ನಮ್ಮ ಹೆಸರು ಎಲ್ಲೂ ಹೇಳ್ಬೇಡಿ ಅಂತ. ಅದನ್ನ ನಾನು ಸತ್ಯ, ನಾನು ಅವ್ರ ಮಾತು ಕೇಳ್ಕೊಂಡು ಸುಮ್ಮನೆ ಆಗಲ್ಲ, ಅದನ್ನ ಸತ್ಯನ ಅಂತ ಹೇಳಿ ದೇವಸ್ಥಾನ ಹತ್ರ ಬರ್ತೀನಿ. ನಿಮ್ಮಿಷ್ಟ ನಮ್ಮಿಷ್ಟ, ನಿಮ್ಗೇನು ಹೋಗಿ ಹಂಗೆ ಅಂತ ಹೇಳ್ತಾರೆ. ಅವಾಗ ನಾನು ಏನು ಮಾಡ್ತೀನಿ, ಆರ್ ಟಿ ಐ ಸಮೇತ ಅವರು ಯಾವುದೇ ಒಂದು ಇದು ಮಾಡ್ಬೇಕಂದ್ರೆ ಒಂದು ವಿಡಿಯೋ ಮಾಡಬೇಕಾಗಿರುತ್ತೆ. ಅದಕ್ಕೆ ಆರ್ ಟಿ ಐ ಹಾಕಿದ್ದಕ್ಕೆ ಈಗ ನಿನ್ನೆ ಬಂದಿದೆ, ಅವರು ತೊಗೊಂಡೋಗಿರೋದು ನಿಜ ಅಂತ
ಸರ್, ಇಲ್ಲಿ ಒಂದು ಚಿನ್ನ ಅಂತ ಇದ್ಮೇಲೆ ಎಲ್ಲ ದೇವಸ್ಥಾನದಲ್ಲೇ ಇಡಬೇಕಾಗುತ್ತೆ ಸರ್. ಮನೆಗೆ ಯಾಕೆ ತಗೊಂಡು ಹೋದ್ ಹೋದ್ರು ಸರ್ ಅವರು?
ಅಲ್ವಾ ಸರ್? ಇವಾಗ ನಿಮ್ಗೇನು ಕ್ವಶನ್ ಬರ್ತಾ ಇದೆ, ನನಗೂ ಅದೇ ಬರ್ತಾ ಇರೋದು. ಇಲ್ಲಿ ಕೆ ಜಿ ಗಟ್ಟಲೆ ಚಿನ್ನ ದೇವಸ್ಥಾನದಲ್ಲಿದೆ, ಇದೊಂದಕ್ಕೆ ಉಂಡಿ ಇರ್ಲಿಲ್ವಂತೆ, ಇದೊಂದಕ್ಕೆ ಸೇಫ್ಟಿ ಇಲ್ಲ ಅಂತ ಅವರು ರೀಸನ್ ಕೊಟ್ಟಿದ್ದಾರಂತೆ. ಇದೊಂದು ನೆಕ್ಲೆಸ್ಗೆ ಸೇಫ್ಟಿ ಇಲ್ಲ, ಮಿಕ್ಕಿದಕ್ಕೆಲ್ಲ ಸೇಫ್ಟಿ ಇದೆಯಾ? ಮತ್ತೆ ಅದೆಲ್ಲ ಟೈಮಿಂಗ್ಸ್ ಉಂಡಿ ಅಂದ್ರೆ ಆ ವಿಡಿಯೋದಲ್ಲಿ ಇದೆ ನೋಡಿ, ಟೈಮ್ ಪ್ರಕಾರ ಅದನ್ನ ತಿರ್ಸಿಡ್ತಾರೆ, ಅದನ್ನ ಯಾರು ಕಳ್ತನ ಮಾಡೋಕ್ಕಾಗಲ್ಲ, ಎಲ್ಲಾ ಒಡವೆ ಅದ್ರಲ್ಲಿ ಇದೆ. ಇದಕ್ಕೊಂದಕ್ಕೆ ಮಾತ್ರ ಸೇಫ್ಟಿ ಇಲ್ಲ ಅಂತ ಉಡಾಪೆ ಉತ್ತರ ಕೊಟ್ಟ ಕೊಟ್ಟಿದ್ದಾರೆ
ಸರ್, ಇದು ಯಾವ ತಿಂಗಳಲ್ಲಿ ನಡೀತು ಮತ್ತೆ ಎಷ್ಟಿತ್ತು ಮತ್ತೆ ಯಾವಾಗ ಅವರು ದೇವಸ್ಥಾನಕ್ಕೆ ತಂದಿಟ್ರು ಸರ್?
ಸರ್. ಇದು ಆರನೇ ತಾರೀಕು ಆಗುತ್ತೆ, ಅಕ್ಟೋಬರ್ ಅಲ್ಲಿ ಆರನೇ ತಾರೀಕು ಆಗುತ್ತೆ. ಅದಾಗಿ ನಾವು ಇದೆಲ್ಲ ಕಂಪ್ಲೇಂಟ್ ಮಾಡಿ ಮೂರು ದಿವಸ ಆದ್ಮೇಲೆ ಈ ಒಡವೆನ ತಗೊಂಬಂದು ಇಡ್ತಾರೆ. ಈ ಒಡವೆನ ತಗೊಂಬಂದು ಇಟ್ಬಿಟ್ಟು ಒಂದು ವಿಡಿಯೋ ಮಾಡ್ಕೊಳ್ತಾರೆ. ಆ ವಿಡಿಯೋ ಮಾಡಿ ಅವ್ರು ಸುಮ್ಮನೆ ಆಗ್ಬಿಟ್ಟಿರ್ತಾರೆ. ನಾವು ಆರ್ ಟಿ ಹಾಕಿ ಕೇಳಿದಾಗ ಅವ್ರು ನಮಗೆ ಕೊಡಲ್ಲ. ಈಗ ಎರಡು ತಿಂಗಳು ಬಿಟ್ಟು ನಿನ್ನೆ ಕೊಟ್ಟಿದ್ದಾರೆ ಅದನ್ನ, ಅಂದ್ರೆ ತಗೊಂಡೋಗಿರೋದು ನಿಜ ಅಂತ.
ಎಷ್ಟಿತ್ತು ಸರ್ ಚಿನ್ನ ಅದು?
ಸರ್, ನನಗೆ ಬಂದಿರೋ ಮಾಹಿತಿ ಅವತ್ತು ಇಪ್ಪತ್ತೆರಡು ಗ್ರಾಮ್ ಇತ್ತು ಅಂತ, ಅದೇ ಇವ್ರು ತಗೊಂಬಂದಿಟ್ಟಿರೋದು ಅರವತ್ತೆಂಟು ಗ್ರಾಮ್.
ಸರ್, ಈ ರೀತಿ ಆಗಿರೋ ಘಟನೆ ಬೆಳಕಿಗೆ ಬಂದಿದೆ. ಇದಕ್ಕೂ ಮುಂಚೆ ಏನಾದರೂ ಆಗಿತ್ತಾ ಸರ್ ಇಂತಹ ಘಟನೆಗಳು?
ಇಲ್ಲ ಸರ್, ಇದು ತುಂಬ ಅನ್ಯಾಯ. ಇವಾಗ ಆಗಿರೋದಂತೂ ಆದರೂ ಅದನ್ನು ಸಮರ್ಥನೆ ಮಾಡ್ಕೊಳ್ತಾರಲ್ಲ, ಅದು ಅವ್ರಿಗೆ ನಾಚಿಕೆ ಆಗಬೇಕು. ಸಿಕ್ಕಾಕೊಂಡು ಸಮರ್ಥನೆ ಮಾಡ್ಕೊಳ್ತಾರಲ್ಲ, ಹೌದು ನಾನು ತಗೊಂಡೋಗಿದ್ದೆ, ಉಂಡಿ ಇರಲಿಲ್ಲ, ಬ್ಯಾಂಕ್ ಹತ್ರ ಹೋಗಿದ್ದೆ ಅಂತಾರಲ್ಲ, ಅದು ಅವ್ರಿಗೆ ನಾಚಿಕೆ ಆಗಬೇಕು. ಇವಾಗನ ಸರ್ಕಾರ ಇಂಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು, ಇಷ್ಟೇ ನಾವು ಕೇಳೋದು.
ಸರ್, ದೇವಸ್ಥಾನದಲ್ಲಿ ಆಗಿರುವ ಇಂತಹ ಒಂದು ಚಿನ್ನ ಕಳ್ಳತನ ಪ್ರಕರಣ ಏನಿದೆ ಸರ್, ಇದು ಏನು ಸಂಬಂಧಪಟ್ಟ ಸಚಿವರಿಗೆ ಏನಾರ ಮನವಿ ಮಾಡೋದು, ಪತ್ರ ಬರೆಯೋದು ಏನಾದರೂ ಮಾಡಿದ್ರಾ ಸರ್?
ಸರ್, ಎಲ್ಲ ನೋಡಿ, ಅಲ್ಲೋದ್ರೆ ಏನು ಮಾಡ್ತಾರೆ ಅಂದರೆ, ನೀವು ಅದಕ್ಕಂತ ಅಧಿಕಾರಿಗಳಿದ್ದಾರೆ ಅಲ್ಲಿ ಹೋಗಿ ಅಂತಾರೆ. ಇವ್ರ ಅಧಿಕಾರಿಗಳೆಲ್ಲ ಪ್ಯಾಕೇಜು, ಎಲ್ಲಿ ಸರ್ ನ್ಯಾಯ ಸಿಕ್ಕುತ್ತೆ ನಮಗೆ? ಮಾಧ್ಯಮದವರೇ ನ್ಯಾಯ ಕೊಡಿಸ್ಬೇಕು. ಮತ್ತೆ ಇನ್ನೊಂದು ದುಡ್ಡು ಕಾಸು ನಾವು ಯಾರಿಗೂ ದುಡ್ಡು ಕೊಟ್ಟಿಲ್ಲ, ಅದರಲ್ಲೂ ನಲ್ವತ್ತು ಲಕ್ಷ ತಿಂದಿದ್ದಾರೆ. ಅದನ್ನ ನಾನು ಇವಾಗ ಕೋರ್ಟ್ಗೆ ಹಾಕೊಂಡಿದ್ದೀನಿ, ಹೈಕೋರ್ಟ್ಗೆ ಹಾಕೊಂಡಿದ್ದೀನಿ.
ಸರ್. ಎಸ್, ಇದಾಗಿತ್ತು ಸತೀಶ್ ಅವರ ಮಾತು. ಏನು ಸರ್ಕಾರದಿಂದ ಒಂದೂವರೆ ಕೋಟಿಯನ್ನ ಕೊಡ್ತಾರೆ, ಆದರೆ ಕೇವಲ ನಲವತ್ತು ಲಕ್ಷ ರೂಪಾಯಿದಲ್ಲೇ ಏನು ಕರಗವನ್ನ ಮಾಡ್ತಾರೆ. ಜೊತೆಗೆ ಯಾವುದೇ ಒಂದು ಒಂದು ವ್ಯಕ್ತಿ ಒಂದು ದೇವಸ್ಥಾನಕ್ಕೆ ಡೆಕೋರೇಷನ್ ಆಗಿರಲಿ, ಹೂವಿನ ಒಂದು ವ್ಯವಸ್ಥೆಯನ್ನ ಮಾಡಿದಾಗ ಅವರಿಗೆ ಕೂಡ ಟ್ವೆಂಟಿ ಪರ್ಸೆಂಟ್ ಕಮಿಷನ್ ಕೊಡುವ ಅಧಿಕಾರಿಗಳಿಗೆ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ ಅಂತ ಅನ್ನೋ ಆರೋಪ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ನಾನು ಸಂಗಮೇಶ್ ಮಿತ್ರ, Guarantee News, ಬೆಂಗಳೂರು.
ಸರ್, ನಮಗೆ ಅಮೌಂಟು ಒಂದು ರೂಪಾಯಿನೂ ಬಂದಿಲ್ಲ. ಹೋದ ವರ್ಷ ಹಾಕಿರೋ ಲೈಟಿಂಗು ಮತ್ತು ನಮ್ಮದೇ ಆರ್ಚಿಂದ ಒಂಬತ್ತು ಆರ್ಚ್ ಹಾಕ್ತೀನಿ ನಾನು. Any time lighting full full area full ನಾನೇ ಹಾಕೋ. ಎಸ್ ಬಿ ರೋಡಿಂದ ಹಿಡಿದು ಎಲ್ಲ ಫುಲ್ಲು ನಾನು ಇಪ್ಪತ್ತು ದಿವಸ ಕೆಲಸ ಮಾಡ್ತೀನಿ ನಾನಿಲ್ಲಿ. ಹತ್ತುವರೆ ಲಕ್ಷದಲ್ಲಿ ಒಂದು ರೂಪಾಯಿನೂ ಬಂದಿಲ್ಲ ಸರ್ ನಮಗೆ. ಕೇಳಿದರೆ ಅಂತ ಇಂಥ ಮುಂಚೆ ನಮಗೆ ಮೆಸೇಜ್ ಬಂತು ಒಂದು, ಬಿಲ್ ಆಗೋಗಿದೆ ಅಂತ. ಆರ್ ಆರ್ಗೆ ಟೆಂಟ್ ಹೌಸ್ ಅವರಿಗೆ ಬಿಲ್ ಆಗೋಗಿದೆ ಅಂತ ಮೆಸೇಜ್ ಬಂತು. ಆವಾಗ ಮೂರನೇ ವ್ಯಕ್ತಿ ಆರ್ಚ್ ಹಾಕಿರೋರು ನನಗೆ ಫೋನ್ ಮಾಡಿದ್ರು, ಬಿಲ್ ಆಗೋಗಿದೆ, ನೀವು ನೋಡಿದ್ರೆ ಬಿಲ್ ಆಗಿಲ್ಲ ಅಂತ. ಇಲ್ಲಪ್ಪ ಆಗಿಲ್ಲ. ಆವಾಗ ಸತೀಶ್ ಅವ್ರಿಗೆ ಫೋನ್ ಮಾಡಿದೆ ನಾನು, ಅಣ್ಣ ಎಲ್ಲ ಅಣ್ಣ ಬಿಲ್ ಆಗಿದೆ ಅಂತಾರೆ, ನೀವು ನೋಡಿದ್ರೆ ಇಲ್ಲ ಅಂತ. ಇಲ್ಲ, ಆವಾಗ ಕಾನ್ಫರೆನ್ಸ್ ಕಾಲ್ ಹಾಕಿ ಬನ್ನಿ ಅಮ್ಮ ಬೇಗ ಅರ್ಜೆಂಟ್ ನೀವು ಬನ್ನಿ, ನನಗೂ ಗೊತ್ತಿಲ್ಲ ಅಂತ. ಆವಾಗೆಲ್ಲ ನಾವು ಬಂದಮೇಲೆ ಬೇರೆಯವ್ರಿಗೆ ಬಿಲ್ ಆಗಿದೆ ಅಂತ ನಮ್ಮನ್ನ ಕರೆದು ಇಲ್ಲ, ನಮಗೆ ಗೊತ್ತಿಲ್ಲ, ಅವನೇನು ಮಾಡಿಲ್ಲ, ಕೆಲಸ ಮಾಡಿರೋರೆಲ್ಲ ಇಲ್ಲೇ ಇದ್ದೀವಿ. ಹಾಂ, ಕೆಲಸ ಮಾಡಿ ಇವಾಗ ಇಷ್ಟು ವರ್ಷ ಹಂಗಾಗಿಲ್ಲ ಸರ್, ಈ ವರ್ಷ ಹಂಗ.
ಇವರೇ ನಡೆಸ್ತಾರೆ. ಊಟಕ್ಕೆ ಹೋಗಿದ್ದರು ಇವರು, ಇಲ್ಲಿ ಕೂತಿದ್ದೆ ನಾನು. ರಿಚಾರ್ಜ್ ಮಾಡೋಣ ಅಂದ್ಬಿಟ್ಟು ಒಳಗಡೆ ಹೋದೆ, ಬಿಟ್ಬಿಟ್ಟು. ಆವಾಗ ಈ ಕೆಲಸ ಮಾಡಿಬಿಟ್ಟೆ. ಇಬ್ಬರು ಇಬ್ಬರು ಬಂದು ಹೋಗಿ, ಒಬ್ಬ ಇಲ್ಲಿ ನಿಂತ್ಕೊಂಡು ಎಲ್ಲ ನೋಡ್ಕೊಂಡವನೆ, ಒಬ್ಬ ಎತ್ಕೊಂಡು ಹೊರ್ಟ. ನೋಡಿಲ್ಲ ನಾನು, ಅವರೇ ಇಕ್ಕಿದ್ದಿದ್ದು ಪೇಮೆಂಟ್ ಕಟ್ಟಕ್ಕೆ. ಕಳ್ಳರ ಕಾಟ ಮಸ್ತಾಗ ಐತೆ. ಮೊನ್ನೆ ಒಂದು ಸಿಲಿಂಡ್ರ್ ಎತ್ಕೊಂಡು ಹೋಗ್ಬಿಟ್ರು ಇಲ್ಲಿ, ಸಿಲಿಂಡ್ರು ಹೋಯ್ತು. ಹಗ್ಲೊತ್ತೆ ಮಾಡ್ತಾವ್ರೆ ಎಲ್ಲ.
ನಾನು ನೋಡ್ಕೊಂಡಿದ್ದೆ.
ಹ್ಞೂ, ಅವ್ರ ಅಂಗಡಿಯಾಗ ಒಂದು ಎರಡು ಕೊರೆ ಅಕ್ಕಿನೂ ಎತ್ಕೊಂಡು ಹೋಗವ್ರೆ. ಇವರೇ ನಡೆಸ್ತಾರೆ. ಊಟಕ್ಕೆ ಹೋಗಿದ್ದರು ಇವರು, ಇಲ್ಲಿ ಕೂತಿದ್ದೆ ನಾನು. ರಿಚಾರ್ಜ್ ಮಾಡೋಣ ಅಂದ್ಬಿಟ್ಟು ಒಳಗಡೆ ಹೋದೆ, ಬಿಟ್ಬಿಟ್ಟು. ಆವಾಗ ಈ ಕೆಲಸ ಮಾಡಿಬಿಟ್ಟೆ. ಇಬ್ಬರು ಇಬ್ಬರು ಬಂದು ಹೋಗಿ, ಒಬ್ಬ ಇಲ್ಲಿ ನಿಂತ್ಕೊಂಡು ಎಲ್ಲ ನೋಡ್ಕೊಂಡವನೆ, ಒಬ್ಬ ಎತ್ಕೊಂಡು ಹೊರ್ಟ. ನೋಡಿಲ್ಲ ನಾನು, ಅವರೇ ಇಕ್ಕಿದ್ದಿದ್ದು ಪೇಮೆಂಟ್ ಕಟ್ಟಕ್ಕೆ. ಕಳ್ಳರ ಕಾಟ ಮಸ್ತಾಗ ಐತೆ. ಮೊನ್ನೆ ಒಂದು ಸಿಲಿಂಡ್ರ್ ಎತ್ಕೊಂಡು ಹೋಗ್ಬಿಟ್ರು ಇಲ್ಲಿ, ಸಿಲಿಂಡ್ರು ಹೋಯ್ತು. ಹಗ್ಲೊತ್ತೆ ಮಾಡ್ತಾವ್ರೆ ಎಲ್ಲ.